ನಮಸ್ಕಾರ ಎಲ್ಲರಿಗೂ ಕೂಡ. ಇವತ್ತಿನ ಒಂದು ದಿನಪತ್ರಿಕೆಗಳಲ್ಲಿ ಯಾವ ಒಂದು ವಿಷಯ ರಿಪೋರ್ಟ್ ಆಗಿದೆ ಅಂತ ನೋಡೋದಾದರೆ, ಯಾರು ಡಿಸ್ಟೆನ್ಸ್ ಎಜುಕೇಷನ್ ಮಾಡಬೇಕು ಅಂದ್ಕೊಂಡಿರ್ತೀರಿ, ಅಂದರೆ ದೂರ ಶಿಕ್ಷಣವನ್ನು ಮಾಡಬೇಕು, ಕರೆಸ್ಪಾಂಡೆನ್ಸನ್ನು ಓದಬೇಕು ಅಂದ್ಕೊಂಡಿರ್ತೀರಿ, ಅವರಿಗೆ ಇದು ತುಂಬ ಬೆನಿಫಿಟ್ ಆಗ್ತಾ ಹೋಗ್ಬೋದು. ಅಥವಾ ಆಲ್ರೆಡಿ ಸ್ಟಡಿ ಮಾಡ್ತಾರೆ ಅಂತ ಆಗ್ಬೋದು, ಅಥವಾ ಅಪ್ಕಮಿಂಗ್ನ ಸ್ಟಡಿ ಮಾಡಬೇಕು ಅಂದ್ರೂ ಕೂಡ ಯೂಸ್ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಏನಿದೆ ಆರ್ಟಿಕಲ್ನಲ್ಲಿ ಹೆಡ್ಲೈನ್ಸ್ ಅದು ಓದೋಣ, ಅದಾದಮೇಲೆ ಎಕ್ಸ್ಪ್ರೆಷನನ್ನು ತಗೊಳ್ಳೋಣ. ಮೊದಲನೇದಾಗಿ KSOUಗೆ ಅವಕಾಶ ನೀಡಲು ಉನ್ನತ ಶಿಕ್ಷಣ ಇಲಾಖೆ ಚಿಂತನೆ, ಪದವಿ ಕಾಲೇಜುಗಳಲ್ಲೇ ದೂರ ಶಿಕ್ಷಣ, ಪದವಿ ಕಾಲೇಜುಗಳಲ್ಲೇ ದೂರ ಶಿಕ್ಷಣ ಅಂತ ಇದೆ ಇವತ್ತಿನ ಒಂದು ಹೆಡ್ಲೈನ್ಸಲ್ಲಿ. ಏನಂತಂದರೆ, ಈಗ ಏನು ನಾವು ಡಿಗ್ರಿ ಕಾಲೇಜಲ್ಲಿ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದೀವಿ, ಈ ಡಿಗ್ರಿ ಕಾಲೇಜುಗಳಲ್ಲೇ ಕರೆಸ್ಪಾಂಡೆನ್ಸ್ನ ಕರೆಸ್ಪಾಂಡೆನ್ಸ್ ಓದೋದಕ್ಕೆ, ಅಂದರೆ ಡಿಸ್ಟೆನ್ಸ್ ಎಜುಕೇಷನ್ ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ. ಈ ಹಿಂದೆ ಬಿಫೋರ್ ಹೇಗಿತ್ತು ಅನ್ನೋದಾದರೆ, KSOU ಅಂತ ಏನು ಹೇಳ್ತೀವಿ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ, ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಅಂತ ಏನು ಹೇಳ್ತೀವಿ, ಅದು ಮೈಸೂರಲ್ಲಿ ಇರ್ತಕ್ಕಂಥ ಒಂದು ಹೆಡ್ ಆಫೀಸ್ ಇತ್ತು, ಸೆಂಟ್ರಲ್ ಹೆಡ್ ಆಫೀಸ್ ಅದು. ಅಲ್ಲಿಂದ ನಾವು ಏನಾದರೂ ಅಡ್ಮಿಷನ್ ಆಗೋದಾಗಿರ್ಬೋದು, ಅಥವಾ ಅಲ್ಲಿಂದ ಅಕಾಡೆಮಿಕಲಿ ಏನೇ ಒಂದು ಸ್ಟಡಿ ಸರ್ಟಿಫಿಕೇಟ್ ಏನು ಎಜುಕೇಷನ್ ನಾವು ಸ್ಟಡಿ ಮಾಡಿ ಸರ್ಟಿಫಿಕೇಟ್ ತಗೊಳೋರು ಕೂಡ ಅವರ ಒಂದು ಕೆಲಸ ಅಲ್ಲಿ ನಾವು ಅಲ್ಲಿ ಅವರ ಕಾಂಟ್ಯಾಕ್ಟನ್ನು ಇಟ್ಕೊಳ್ಬೇಕಾಯ್ತು. ಆದರೆ ಇವಾಗ ಏನಾಗ್ತಾ ಐತೆ, ಎಲ್ಲೆಲ್ಲಿ ಡಿಗ್ರಿ ಕಾಲೇಜುಗಳು ಇದ್ದಾವೆ, ಅಂದರೆ ಡಿಗ್ರಿ ಕಾಲೇಜು ಅಂದರೆ ಯಾವ ಥರ ಫಸ್ಟ್ ಗ್ರೇಡ್ ಕಾಲೇಜು ಅಂದರೆ ಪ್ರಥಮ ದರ್ಜೆ ಕಾಲೇಜುಗಳು ಈ ತಾಲೂಕು ವೈಸ್ ಇರ್ತವೆ, ಅದು ಡಿಸ್ಟಿಕ್ಕಲ್ಲಿರತಕ್ಕಂಥ ಯೂನಿವರ್ಸಿಟಿ ಆಗಿರ್ಬೋದು, ಇಲ್ಲೇ ಅವರಿಗೆ ಓದೋದಕ್ಕೆ ಅವಕಾಶ ಆಗಬೇಕು. ಒಂದು ಪ್ಲ್ಯಾಟ್ಫಾರ್ಮನ್ನು KSOUನವರೇ ಅವರೇ, ಅಂದರೆ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದವರೇ ಉನ್ನತ ಶಿಕ್ಷಣ ಇಲಾಖೆ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಒಂದು ರಿಕ್ವೆಷನ್ನ ಕೊಟ್ಟಿದ್ದಾರೆ. ಈ ಒಂದು ರಿಕ್ವೆಷನ್ಗೆ ಏನು ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟು ಒಂದು ಪರ್ಮಿಷನ್ನ ಕೊಟ್ಟಿದೆ. ಎಲ್ಲ ಒಂದು ಏನು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಥಮ ದರ್ಜೆ ಕಾಲೇಜುಗಳು ಮತ್ತು ಪದವಿ ಕಾಲೇಜುಗಳು ಏನಿದ್ದಾವೆ, ವಿಶ್ವವಿದ್ಯಾಲಯಗಳು ಏನಿದ್ದಾವೆ, ಅಲ್ಲಿಯೂ ಕೂಡ ಡಿಸ್ಟೆನ್ಸ್ ಎಜುಕೇಷನ್ ಮಾಡಬಹುದು ಅನ್ನೋದಕ್ಕೆ ಅವರು ಪರ್ಮಿಷನ್ನ ಸಿಕ್ಕಿದೆ. ಸೊ ಇದು ಏನು ಸ್ವಲ್ಪ ದಿವಸದಲ್ಲೇ ಇದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಇದರಿಂದ ಏನು ನೆಕ್ಸ್ಟು ಅಪ್ಕಮಿಂಗ್ ಬರೋಂಥವ್ರಿಗೆ ಓದೋರಿಗೆ ಏನು ಅನುಕೂಲ ಆಗ್ಬೋದು ಅಂದರೆ, ಈಗ ನೀವು SSLCನ ಓದಿ ಬೇರೆ ಕೆಲಸಕ್ಕೆಲ್ಲರೂ ಜಾಯಿನ್ ಆಗಿದ್ದು ನಾನು ಹೈಯರ್ ಎಜುಕೇಷನ್ ಮಾಡೋಕ್ಕಾಗಲಿಲ್ಲ ಅನ್ನೋರ್ಗೆ ಇರ್ಬೋದು, ಅಥವಾ PUC ಮಾಡಿ ಪಾಸಾಗಿ ನಾನು ಬೇರೆ ಹೈಯರ್ ಎಜುಕೇಷನ್ ಮಾಡೋಕ್ಕಾಗಿಲ್ಲ ಅನ್ನೋರಿಗೆ, ಅಥವಾ ಡಿಗ್ರಿ ಮಾಡ್ಕೊಂಡು ನಾನು ಹೈಯರ್ ಎಜುಕೇಷನನ್ನು ಅಥವಾ PGಗಳನ್ನು ಮಾಡೋಕ್ಕಾಗಿಲ್ಲ ಅನ್ನೋರಿಗೆ ಕೂಡ ಬೆನಿಫಿಟ್ ಆಗ್ತಾ ಹೋಗುತ್ತೆ. ಇಷ್ಟು ವಿಚಾರ ಇದು ಡಿಸ್ಟೆನ್ಸ್ ಎಜುಕೇಷನ್ ಸಂಬಂಧಪಟ್ಟಂಗೆ. ಅದಾದಮೇಲೆ ನಾವು ಸ್ವಲ್ಪ ಎಕ್ಸ್ಪ್ರೆಷನಲ್ಲಿ ಏನಿದೆ ಅದನ್ನು ನೋಡೋಣ, ಏನೇನಾದ್ರು ದಿನಪತ್ರಿಕೆಯಲ್ಲಿ ಬಂದಿದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಮೊದಲನೇದಾಗಿ ನಾನು ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೀನಿ. ನಾವು ಎಷ್ಟು ಕಾಲೇಜುಗಳಿದ್ದಾವೆ ಫಸ್ಟ್ ತಿಳ್ಕೊಳ್ಳೋಣ. ಅಂದರೆ ಪದವಿ college government first PUC college ಎಷ್ಟಿದೆ ನೋಡೋದಾದ್ರೆ, ಗೌರ್ಮೆಂಟ್ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಇರೋದ್ರೆ ಟೋಟಲಿ 430 ಇದ್ದಾವೆ. 430 ರಾಜ್ಯದಲ್ಲಿ 430 ಪದವಿ ಪೂರ್ವ ಕಾಲೇಜುಗಳು ಇದ್ದಾವೆ. ಅದರಲ್ಲಿ ಈಗ ಆಲ್ರೆಡಿ ಏನು ಫಸ್ಟ್ ಗ್ರೇಡ್ ಕಾಲೇಜುಗಳು ಅಂದರೆ ಪ್ರಥಮ ದರ್ಜೆ ಕಾಲೇಜುಗಳು ಇದ್ದಾವೆ. ಈ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಈ ಒಂದು ಡಿಸ್ಟೆನ್ಸ್ ಎಜುಕೇಷನ್ ಮಾಡೋದಕ್ಕೆ ಇದು ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಡಿಸ್ಟೆನ್ಸ್ ಎಜುಕೇಷನ್ ಮಾಡೋದಕ್ಕೆ ಈ ಒಂದು ಕಾಲೇಜು ಸೂಕ್ತ ಇರುತ್ತೆ ಅಂತ ಯಾವ ಸೆಲೆಕ್ಷನ್ ಆಗಿರುತ್ತೆ, ಎಷ್ಟು ಕಾಲೇಜ್ ಸೆಲೆಕ್ಷನ್ ಆಗಿದೆ ರಾಜ್ಯದಲ್ಲಿ ಅಂತ ನೋಡಿದ್ರೆ 423 ಕಾಲೇಜುಗಳು ಸೆಲೆಕ್ಷನ್ ಆಗಿದ್ದಾವೆ. ಈ ಒಂದು ಅದರಲ್ಲಿ ನಮ್ಮ ತುಮಕೂರು ಜಿಲ್ಲೆ ಇರ್ಬೋದು ಅಥವಾ ಶಿವಮೊಗ್ಗ ಜಿಲ್ಲೆ ಇರ್ತಕ್ಕಂಥ ಕಾಲೇಜ್ ಆಗಿರ್ಬೋದು, ಎಲ್ಲವೂ ಕೂಡ ಆಗುತ್ತೆ. ಅದಾದ ಯಾವ ಕಾಲೇಜುಗಳು ಅಂತ ಡಿಸ್ಪ್ಲೇ ಮಾಡಿಲ್ಲ, ಬಟ್ 430 ಕಾಲೇಜುಗಳು ಡಿಸ್ಟೆನ್ಸ್ ಎಜುಕೇಷನ್ ಕೊಡೋದಕ್ಕೆ ರೆಡಿ ಇದ್ದಾವೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಅದಾದಮೇಲೆ ಇನ್ನು ಏನು KSOU ಅಂತ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸಂಬಂಧಪಟ್ಟಂತೆ ರೀಜನಲ್ ಆಫೀಸ್ ಅಂತ ಬಂದಾಗ 34 ರೀಜನಲ್ ಆಫೀಸ್ ಇದ್ದಾವೆ. ಇಷ್ಟು ಕೂಡ. ಈಗ ನೆಕ್ಸ್ಟ್ ಅದಾದ್ಮೇಲೆ ನಾವು ಇನ್ನೊಂದು ಪರೀಕ್ಷೆ ನೋಡೋದಾದ್ರೆ, ಈ ಇಷ್ಟು ಕಾಲೇಜು 430 ಕಾಲೇಜು ಸೆಲೆಕ್ಷನ್ ಆಗಿದೆ. ಇದರಲ್ಲಿ ಎಜುಕೇಶನ್ ಕೊಡಬೇಕು ಅಂತ ಡಿಸಿಷನ್ ತಗೊಂಡು ಎಜುಕೇಶನ್ ಡಿಪಾರ್ಟ್ಮೆಂಟ್ ಡಿಸಿಷನ್ ತಗೊಂಡಿದೆ. ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ, ನೆಕ್ಸ್ಟ್ ಇದರಲ್ಲಿ ಇದು ಬಂದು ಏನು ಇದರಲ್ಲಿ ಪ್ರೆಸೆಂಟ್ಲಿ ಇವಾಗ KSOU ಅಂತ ಏನು ಹೇಳ್ತೀವಿ, ಇದು ಮೈಸೂರು ಇರ್ತಕ್ಕಂಥ ಕೇಂದ್ರೀಯ ಒಂದು ದೂರ ಶಿಕ್ಷಣ ಸಂಸ್ಥೆ ಏನಿದೆ, ಕೇಂದ್ರ ಸಂಸ್ಥೆ ಏನಿದೆ, ಇದರಲ್ಲಿ ಪ್ರೆಸೆಂಟ್ ಎಷ್ಟು ಜನ ಓದಿದ್ದಾರೆ ಅಂತಂದ್ರೆ 54,000 ಜನ ಗ್ರಾಜುಯೇಟ್ಸ್ ಪದವೀಧರರು ಸ್ಟಡಿ ಮಾಡ್ತಿದ್ದಾರೆ. ಎಷ್ಟು ಸಬ್ಜೆಕ್ಟ್ ಅಂದ್ರೆ 64 ವಿಷಯಗಳಲ್ಲಿ, 64 ಸಬ್ಜೆಕ್ಟ್ಗಳಲ್ಲಿ 54,000 ಜನ ಸ್ಟೂಡೆಂಟ್ಸ್ ಪದವಿಯನ್ನು ಗ್ರಾಜುಯೇಷನ್ ಪಡ್ಕೊಂಡಿದ್ದಾರೆ ಪ್ರೆಸೆಂಟ್ಲಿ ಅಂತ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ಸ್ ಏನಂದ್ರೆ, ಈ ಒಂದು ದೂರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಡಿಗ್ರಿ ಕಾಲೇಜುಗಳಲ್ಲಿ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿ, ಈ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸಪರೇಟ್ ಆಗಿ ಈ ಒಂದು ಡಿಸ್ಟೆನ್ಸ್ ಎಜುಕೇಶನ್ ವಿಶೇಷ ಒಂದು ರಿಸರ್ವ್ ಕೊಠಡಿಗಳನ್ನ, ಅಂದ್ರೆ ರಿಸರ್ವ್ ರೂಮ್ಗಳನ್ನು ಮಾಡಬೇಕು, ಈ ಒಂದು ಏನು ಡಿಸ್ಟೆನ್ಸ್ ಎಜುಕೇಶನ್ ಸಪರೇಟ್ ಇರಬೇಕು ಅಂತ ಹೇಳಿ ಮಾಡಕ್ಕೆ ತೀರ್ಮಾನ ಕೂಡ ಮಾಡಲಾಗಿದೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ನೋಡೋದಾದ್ರೆ, ಈ ರಜೆಗಳು ಬರ್ತವೆ. ಅಂದ್ರೆ ಈಗ ಗೌರ್ಮೆಂಟ್ ಆಗ್ಬೋದು, ಅದ್ರ ಬಗ್ಗೆ ಯಾವುದೇ ಒಂದು ರಜೆ ಲೀವ್ ಬಂದಾಗ ಇವ್ರಿಗೆ ಡಿಸ್ಟೆನ್ಸ್ ಎಜುಕೇಶನ್ ಮಾಡೋದಕ್ಕೆ ಯಾರು ಸ್ಟೂಡೆಂಟ್ಸ್ ಇರ್ತಾರೆ, ಅವ್ರನ್ನ ಕರ್ಕೊಂಡು ಏನೋ ತರಗತಿನ ಪ್ರಾರಂಭ ಮಾಡೋದಕ್ಕೆ ಅಥವಾ ಏನೋ ಅಲ್ಲಿ ಒಂದು ಏನೋ ಸ್ಟಡೀಸ್ ರಿಲೇಟೆಡ್ ಯಾವುದೇ ಒಂದು ಏನೋ ಮಾಡೋದಕ್ಕೆ, ಸ್ಟಡೀಸ್ ಸಂಬಂಧಪಟ್ಟ ವರ್ಕ್ ಮಾಡೋದಕ್ಕೆ ಏನು ರಜೆ ದಿನಗಳಲ್ಲಿ ಕಾಲೇಜ್ ಡೇಸಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ರೆಗ್ಯುಲರ್ ಸ್ಟೂಡೆಂಟ್ಸ್ ಇರ್ತಾರೆ. ಸೊ ಹಾಗಾಗಿ ಆಗೋದಿಲ್ಲ. ಬಟ್ ಇದರಲ್ಲಿ ಏನು ಲೀವ್ ಇದ್ದ ಸಂದರ್ಭದಲ್ಲಿ ಇಲ್ಲಿ ಎರಡು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಎರಡು ಕೊಠಡಿಗಳನ್ನು ಪದವಿ ಪೂರ್ವ ಕಾಲೇಜುಗಳಲ್ಲಿ ಪ್ರಥಮ ದರ್ಜೆ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನು ಆರ್ಡರ್ ಆಗಿದೆ ಅಂದ್ರೆ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಡಿಸ್ಟೆನ್ಸ್ ಎಜುಕೇಶನ್ ಮಾಡೋದಕ್ಕೆ ವಿಶೇಷ ಕೊಠಡಿಗಳನ್ನು ರಿಸರ್ವ್ ಮಾಡಬೇಕು ಅಂತ ಹೇಳಿ. ಆದರೆ ಲೀವ್ ಇದ್ದ ಸಂದರ್ಭದಲ್ಲಿ ರಜೆಗಳು ಇರ್ತದಲ್ಲ, ಅವಾಗ ರೆಗ್ಯುಲರ್ ಸ್ಟೂಡೆಂಟ್ಸ್ ಬರೋದಿಲ್ಲ. ಆ ಟೈಮಲ್ಲಿ ಬೇರೆ ಇನ್ನಷ್ಟು ಕೊಠಡಿಗಳನ್ನು ಕೂಡ ಆಡ್ ಮಾಡ್ಕೊಂಡು ಇವರು ಕ್ಲಾಸನ್ನು ಸ್ಟಾರ್ಟ್ ಮಾಡಬಹುದು ಅಂತ ಹೇಳಿ ಹೇಳಿದ್ದಾರೆ. ಇದು ಒಂದು ವಿಚಾರ. ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ, ಆಮೇಲೆ ಇನ್ನೊಂದು ವಿಚಾರ ಇಲ್ಲಿ ತುಂಬಾ ಇಂಪಾರ್ಟೆಂಟ್, ತುಂಬಾ ಏನೋ ಯೂಸ್ಫುಲ್ ಆದಂಥ ವಿಚಾರ ಏನಂದ್ರೆ, ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ, ಎಷ್ಟೋ ಜನಕ್ಕೆ ಡಿಗ್ರಿ ಮಾಡೋದು ಮಾತ್ರ ಗೊತ್ತಿರುತ್ತೆ, ಡಿಗ್ರಿ ಮಾಡೋದು ಮಾತ್ರ, ಬಟ್ ಏನಂತಂದ್ರೆ ಡಿಗ್ರಿ ಮಾಡೋದು ಮಾತ್ರ ಗೊತ್ತಿರುತ್ತೆ, ಬಟ್ ಅಟ್ ಟೈಮಲ್ಲಿ ಎರಡು ಡಿಗ್ರಿ ಮಾಡ್ಬೋದು ಅನ್ನೋದು ಗೊತ್ತಿರಲ್ಲ, ಅದು ಗೊಂದಲ ಇರುತ್ತೆ. ಆದರೆ ಇದಕ್ಕೆ UGC ಅಲ್ಲಿ ಅಂದ್ರೆ ಏನು ಅಂಡರ್ ಗ್ರಾಜುಯೇಷನ್ UGC, UGC ಅಲ್ಲಿ ಕೂಡ ಯೂನಿಯನ್ ಗ್ರಾಂಟ್ ಕಮಿಷನ್ ಇದೆ, UGC ಕೂಡ ಡಿಕ್ಲೇರ್ ಮಾಡಿದೆ ಅಟ್ ಟೈಮಲ್ಲಿ ಎರಡು ಕೋರ್ಸ್ಗಳನ್ನು ಮಾಡಬಹುದು ಅಂತ ಹೇಳಿ. ಈಗ ಡಿಸ್ಟೆನ್ಸ್ ಎಜುಕೇಶನ್ ಏನು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಾಡಬೇಕು ಅಂತ ಏನು ಮಾಡಿದ್ದಾರೆ, ಪದವಿ ಕಾಲೇಜುಗಳು ಮತ್ತು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಾಡೋದಕ್ಕೆ ಏನು ಡಿಸಿಷನ್ ತಗೊಂಡಿದ್ದಾರೆ. ಇದರಲ್ಲಿ ಏಕಕಾಲದಲ್ಲಿ ಎರಡು ಪದವಿಗಳನ್ನು ತಗೊಳ್ಳೋದಕ್ಕೆ ಅವಕಾಶ ಕೊಡಲಾಗಿದೆ. ಅದು ಅಟ್ ಟೈಮ್ ಎರಡು ಡಿಗ್ರಿಗಳು ರಿಸೀವ್ ಮಾಡಬಹುದು. ಹೇಗಂದ್ರೆ ಈಗ MA ಮಾಡಿದ್ರೆ ನೀವು MA ಗೆ ಡಿಸ್ಟೆನ್ಸ್ ಎಜುಕೇಶನ್ ಜಾಯಿನ್ ಆಗಿದ್ರೆ BEd ಕೂಡ ಅದೇ ಟೈಮಲ್ಲಿ ನೀವು ಇದು ರಿಸೀವ್ ಮಾಡಬಹುದು ಎರಡು ಡಿಗ್ರಿನ. ಇನ್ನು MSc ಮಾಡಿದ್ರೆ MSc ಮಾಡ್ಬೋದು, BEd ಕೂಡ ನೀವು ಜಾಯಿನ್ ಆಗಿ. ಓಕೆ, ಅದಾದ ನೆಕ್ಸ್ಟ್ ನೋಡೋದಾದ್ರೆ ನೀವು ಫಸ್ಟ್ ಇಂಪಾರ್ಟೆಂಟ್, ನೀವು ಅಟ್ ಟೈಮಲ್ಲಿ ಎರಡು ಡಿಗ್ರಿಗಳನ್ನು ಪಡೆದುಕೊಳ್ಳೋಕೆ ಡಿಸ್ಟೆನ್ಸ್ ಎಜುಕೇಶನ್ ಅವಕಾಶ ಸಿಕ್ಕಿದೆ. ಇಷ್ಟ ಆಯ್ತು. ಇದನ್ನ ನೆಕ್ಸ್ಟ್ ನೋಡೋದಾದ್ರೆ ಅಂತ ಹೇಳಿ ಈಗ ಇದನ್ನ ಅಂತ ಹೇಳಿದೆ, ಇದಿಷ್ಟು ಆಯ್ತು. ನೆಕ್ಸ್ಟ್ ಇನ್ನು ಅದಾದ್ಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಚಾರ, ಅದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಮೋಸ್ಟ್ ವಿಚಾರ ಏನಂದ್ರೆ, ರಿಸರ್ಚ್ ಮಾಡಬೇಕು ಅಂತ ಯಾರಾದ್ರೂ ಇದ್ರೆ, ಅದೇ PhD scholar ಯಾರಾದ್ರು ಅಂತ ಯಾರಾದ್ರೂ ಇದ್ರೆ ಅವರು ಕೂಡ ರಿಸರ್ಚ್ ಮಾಡೋಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಮತ್ತೆ ಈಗ ಪ್ರೆಸೆಂಟ್ ನೋಡೋದಾದ್ರೆ 92 ಸ್ಟೂಡೆಂಟ್ಸ್ಗಳು ಈಗ ರಿಸರ್ಚ್ ಮಾಡೋದಕ್ಕೆ ಅವಕಾಶ ಕೊಡಲಾಗಿದೆ. ಮುಂಬರುವ ದಿನಗಳಲ್ಲಿ 100 ಎಲ್ಲವೂ ಕೂಡ ಏನು ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಡಿಸ್ಟೆನ್ಸ್ ಎಜುಕೇಶನ್ ಏನು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಾಡೋದಕ್ಕೆ, ಪದವಿ ಕಾಲೇಜುಗಳಲ್ಲಿ ಮಾಡೋದಕ್ಕೆ ಏನು ಪರ್ಮಿಷನ್ ಇದೆ, ಇದೆಲ್ಲ ಕೂಡ ಜಾರಿಗೆ ಬಂದ್ರೆ 100 ಸೀಟುಗಳನ್ನು ಇನ್ನೂ ಹೆಚ್ಚುವರಿಯಾಗಿ PhD ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ಬೋದು.
ಇದಿಷ್ಟು ಕೂಡ ಪದವಿ ಕಾಲೇಜುಗಳಲ್ಲೇ ದೂರ ಶಿಕ್ಷಣವನ್ನು ನೀಡಬೇಕು ಅಂತಕ್ಕಂಥ ಒಂದು ಆರ್ಟಿಕಲ್ ಏನು ರಿಪೋರ್ಟಿಂಗ್ ಏನಿತ್ತು, ಇದು ಇವತ್ತಿನ ದಿನಪತ್ರಿಕೆಯಲ್ಲಿ ಬಂದಂಥ ಒಂದು ವಿಷಯವಾಗಿತ್ತು. ಮುಂದಿನ ಒಂದು ದಿನಪತ್ರಿಕೆಯಲ್ಲಿ ಮುಂದಿನ ಒಂದು ಏನು ರಿಪೋರ್ಟಿಂಗ್ ತಗೊಂಡು ನಾನು ಮತ್ತೆ ನಿಮ್ಮೆದುರಿಗೆ ರೆಡಿ ಇರ್ತೀನಿ ಅಂತ ಹೇಳ್ತೀನಿ. ಅಲ್ಲಿವರೆಗೂ ನಮ್ಮ ಒಂದು ಚಾನಲ್ ಗುಬ್ಬಿ ಅಲರ್ಟನ್ನು ನೋಡ್ತಾ ಇರಿ ಮತ್ತು ಹೆಚ್ಚು ಹೆಚ್ಚು ವಿಡಿಯೋಗಳಿಗೆ ಸಬ್ಸ್ಕ್ರಿಪ್ಷನ್ ಆಗಿ. Thank you so much everyone.